ಕರ್ನಾಟಕ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಈ ಒಂದು ಮಹತ್ತರದ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಚುನಾವಣೆ ಪೂರ್ವದಲ್ಲಿ ಏನು ಬಾ ಮಾತು ಕೊಟ್ಟಿತ್ತು ಅದನ್ನು ಉಳಿಸ್ಕೊಂಡಿದೆ. ಅದನ್ನು ಉಳಿಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನಗಳನ್ನು ಇವತ್ತು ಸರ್ಕಾರ ಯಾವ ಗೈಡ್ಲೈನ್ ಕೊಟ್ಟಿದೆ ಅದರ ಪ್ರಕಾರ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ, ಏನು ಹೇಳ್ತೀರಾ ಸರ್ ಈ ಶುಭ ಸಂದರ್ಭದಲ್ಲಿ?
ಕರ್ನಾಟಕ ರಾಜ್ಯದ ಆಹಾರ ಮತ್ತು ನಾಗರಿಕರ ಸರಬರಾಜು ಇಲಾಖೆಯ ಒಂದು ಅಧ್ಯಕ್ಷ ಸ್ಥಾನವನ್ನು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಈ ಒಂದು ಮಹತ್ತರದ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇದನ್ನು ಇಲ್ಲಿವರೆಗೆ ನಮ್ಮ ಆಹಾರ ಸಚಿವರಾದಂಥ ಮುನಿಯಪ್ಪ, ಕೆ ಎಚ್ ಮುನಿಯಪ್ಪ ಹಿರಿಯರು ಅವ್ರ ಜವಾಬ್ದಾರಿ ತಗೊಂಡು ನೋಡ್ತಾಯಿದ್ರು, ನಿರ್ವಹಣೆ ಮಾಡ್ತಾಯಿದ್ರು. ಅವ್ರ ದಾರಿನಲ್ಲಿ ನಾವು ಕೂಡ ಅವ್ರ ಜೊತೆಗೂಡಿ ಇಲಾಖೆಯನ್ನು ಇನ್ನೂ ಅಚ್ಚುಕಟ್ಟಾಗಿ ನಡೆಸಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತೇವೆ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಅನ್ನಭಾಗ್ಯ ಯೋಜನೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ಏನು ಬಾ ಮಾತು ಕೊಟ್ಟಿತ್ತು ಅದನ್ನು ಉಳಿಸ್ಕೊಂಡಿದೆ. ಅದನ್ನು ಉಳಿಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನಗಳನ್ನು ಇವತ್ತು ಸರ್ಕಾರ ಯಾವ ಗೈಡ್ಲೈನ್ ಕೊಟ್ಟಿದೆ ಅದರ ಪ್ರಕಾರ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಈ ಇಲಾಖೆ ಮೂಲಕ ಯಾರೂ ಕೂಡ ಹಸಿವಿನಿಂದ ಬಳಲಬಾರ್ದು ಅಂತ ಸರ್ಕಾರದ ಮೂಲ ಉದ್ದೇಶ ಏನಿದೆ, ಉದ್ದೇಶವನ್ನು ಈಡೇರಿಸಲಿಕ್ಕೆ ಸರ್ಕಾರದ ಜೊತೆಗೆ ನಾವು ಕೂಡ ಮಾನ್ಯ ಮಂತ್ರಿಗಳ ಜೊತೆಗೆ ನಾವು ಕೂಡ ಸಹಕರಿಸ್ಕೊಂಡು ಇಲಾಖೆಯ ನಿಷ್ಠ ನಿಷ್ಠೆಯಿಂದ ಕೆಲಸ ಮಾಡ್ತೀವಿ ಅಂತೇಳಿ ಇವತ್ತು ನಾನು ನಮ್ಮ ತಾಲೂಕಿನ ಮತದಾರರು ಹೆಚ್ಚು ಮತ ಕೊಟ್ಟು ಗೆಲ್ಲಿಸಿದ್ದಾರೆ, ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ.
ಸರ್, ಹಿರಿಯ ಶಾಸಕರು ಸಚಿವ ಸ್ಥಾನ ಸಿಗಬೇಕು ಅಂತ ಎಲ್ಲ ನಿರೀಕ್ಷೆ ಪಟ್ಟಿದ್ರು ಸರ್, ಅವತ್ತು ಕೈ ತಪ್ಪಿದೆ
ಇಲ್ಲ, ಅದನ್ನೆಲ್ಲ ನಾನೀಗ ಅದು ಅದ್ರ ಬಗ್ಗೆ ನಾನೇನು ಮಾತಾಡಲ್ಲ, ಮುಗಿಸ್ಬಿಡ್ರಿ ಮಾತಾ.
ಸರ್. ಕೆಲವೊಂದು ಎ ಪಿ ಎಲ್ ಕಾರ್ಡ್ ಹೋಲ್ಡರ್ಗೂ ಬಿ ಪಿ ಎಲ್ ಕಾರ್ಡ್ಗಳು ಸಿಕ್ಕಿದೆ.
ನಾನಿನ್ನು ಇವತ್ತು ಇವತ್ತು ಎಂಟ್ರಾಗಿದ್ದೀನಿ ಇವತ್ತು ಎಂಟ್ರಾಗಿದ್ದೀನಿ.
ಸೊ ಅದನ್ನೆಲ್ಲ ಯಾವ ರೀತಿ ತಾವು ಒಂದು ತಡೆಗಟ್ಟಿಸ್ತೀರಿ?
ನಾಳೆ ಮೀಟಿಂಗ್ ಕರ್ಕೊಂಡು ಅದ್ರ ಬಗ್ಗೆ ಏನು ಒಳ ಸಮಸ್ಯೆ ಏನಿದೆ ತಿಳ್ಕೊಬೇಕೆ, ಸಮಸ್ಯೆ ತಿಳ್ಕೊಂಡ್ರೆ ನಿಮ್ಗೆ ಏನಾರು ಹೇಳಿದರೆ ತಪ್ಪಾಗುತ್ತದು.
ಹೌದು ಸರ್.
ಅದ್ರ ಬಗ್ಗೆ ಮಾತಾಡೋಕೆ ನಾವು ಒಬ್ಬ ತಾಲೂಕಿನ ಶಾಸಕನಾಗಿ ಕೇಳಿ ತಿಳ್ಕೊಂಡ್ರೆ ಅಷ್ಟು ಆಹಾರ ರಾಜ್ಯದ ಜನಕ್ಕೆಲ್ಲ ಕೊಡೋಕ್ಕಾಗಲ್ಲ.
Correct sir.
ಅದರಿಂದ ಇಲಾಖೆ ಬಗ್ಗೆನೇ ತಿಳ್ಕೊಂಡು ಮಾತಾಡ್ತೀನಿ. ಈಗ ನಮ್ಮ ತಾಲೂಕಿನಲ್ಲಿ ರಾಗಿ ಸಮಸ್ಯೆ ಇತ್ತು, ರಾಗಿ ಖರೀದಿ ಮಾಡಿದರು, ಹಣ ಕೊಟ್ಟಿರಲಿಲ್ಲ.
ಹ್ಞೂ ಹ್ಞೂ
ಮುನ್ನೂರ ಎಂಬತ್ತು ಜನಕ್ಕೆ ಹಣ ಕೊಡಬೇಕಾಯಿತು. ಅದನ್ನು ಕೊಡ್ಲಿಕ್ಕೆ ಈಗಾಗಲೇ ಮಾತಾಡಿದ್ದೀನಿ. ಅದ್ರದ್ದೇನೋ ಸಮಸ್ಯೆ ಇದೆ, ನಾಳೆ ಅದ್ರ ಬಗ್ಗೆ ಮೀಟಿಂಗಲ್ಲಿ ಮಾತಾಡ್ತೀನಿ. ಕೊಡ್ತಿದ್ರೆ ನಾವು ಫ್ರೀ ಕೊಡ್ತಿದ್ದೀವಿ, ಬಟ್ ಎರಡು ಡಿಫ್ರೆನ್ಸು, ಅದೇನು ಇದೇನು ಅಂತ ನಾವಿನ್ನೂ ಇಲಾಖೆ ಅಧಿಕಾರಿಗಳ ಜೊತೆ ಮಾತಾಡಿ ಅವೆರಡನ್ನು ಪೂರ್ಣವಾದ ಮಾಹಿತಿ ತಗೊಂಡು ಮಾತಾಡ್ತೀನಿ.
ಕೆಲವರು ಹೇಳ್ತಾರೆ ಅದೇ ರೇಷನ್ ಅಕ್ಕಿನೇ ಆ ಪಾಕೆಟ್ ಮಾಡಿ ಮಾರ್ತಾ ಇದಾರೆ ಅಂತ ಕೊಡ್ತಿದ್ದಾರೆ.
ಅದು ಅದು ಈಗ ಅದ್ರ ಬಗ್ಗೆ ಮಾಹಿತಿ ಇಲ್ಲಲ್ಲಪ್ಪ, ಸುಮ್ಮನೆ ಮಾಹಿತಿ ರಹಿತವಾಗಿ ನೀವು ಮಾಹಿತಿ ಹೇಳೋದು ಅಷ್ಟು ಚೆನ್ನಾಗಿರಲ್ಲ ಅಂತ ನಮ್ಮ ಅಭಿಪ್ರಾಯ. ನಾಳೆ ನಾಳೆ ಒಂದು ವಾರ ಬಿಟ್ಟರೆ ಮುಂದೆ ನೆಕ್ಸ್ಟ್ ವೀಕಲ್ಲಿ ಅಲ್ಲೇ ಸಿಗ್ತಿರಲ್ಲ ತಗೊಳ್ಳಿ, ವಿಧಾನಸೌಧದಲ್ಲಿ ಮಾತಾಡ್ತೀನಿ.
Thank you.